ನಾನು ಅದಕ್ಕೆ ಹೇಳತ್ತೀನಿ.
ನಾವ್ ಯಾರು ಗೊತ್ತೈತಿಲ್ಲ?
ಏನ?
ಮೊದಲ ಶ್ರೀರಾಮಚಂದ್ರ ಆಂಜನೇಯನ ಕುಲದಾಗ ಹುಟ್ಟಿ ಬಂದಾರ ನಾವು.
ಸೂಪರ್.
ಹೌದನ?
ನಾವು ಓಟು ಬಿಡ್ಸಿ ನನ್ನ ಮೊಬೈಲ್ಗೆ ಹಾಕು. Thank you. ಬರ್ಲಿ ಜೋರ ಚಪ್ಪಾಳೆ, ಒಳ್ಳೆ ಪ್ರತಿಭೆ.
ಹೊಡ್ರಿ ಚಪ್ಪಾಳೆ.
ಆಯರ್ ಹೇಳ್ತೀರಿ, ಮುಂಜಾನೆ ಒಟ್ರನ್ ಕರ್ಕೊಂಡು ಚಾ ಕುಡಿದ್ರೆ ಕ್ಲಿಯರ್ ಆಗಿಬಿಡುತ್ತೆ. Thank you. ಬರ್ಲಿ ಜೋರ ಚಪ್ಪಾಳೆ ನಮ್ಮ ಸಹೋದರನಿಗೆ, ಒಳ್ಳೆ ಪ್ರತಿಭೆ ಅಂತ ಹೇಳ್ತಾ ಮತ್ತೊಮ್ಮೆ ಮಗೊಮ್ಮೆ ತಮ್ಮೆಲ್ಲರಿಗೂ ಕೂಡ ನಮ್ಮ ಸಾಂಗ್ಲಿ ಜಿಲ್ಲೆಯ ಜತ್ತಾ ತಾಲೂಕಿನ ಸಿದ್ದನಾಥ್ ಗ್ರಾಮದ ಸಮಸ್ತ ತಾಯಂದಿರಿಗೂ, ಗುರು ಹಿರಿಯರಿಗೂ, ಸ್ನೇಹಿತರಿಗೂ, ಬಂಧು ಬಳಗದವರಿಗೂ ಎಲ್ಲರಿಗೂ ಕೂಡ ನಮ್ಮ ತಂಡ ಸದಾ ಚಿರಋಣಿಯಾಗಿರುತ್ತೆ ಅಂತ ಹೇಳ್ತಾ ನಮ್ಮ ಮುತ್ತು ಹಳ್ಯಾಳವರು ಒಂದು ಗೀತೆನ ಪ್ರಸ್ತುತಪಡಿಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ಬರಲಿ ಜೋರ ಚಪ್ಪಾಳೆ. Thank you so much. ಹಾ, ಹಾಕೇ ಹಾಕೇ ಬಿಡಿ ಅಂತ ಈ ಟೈಮ್ ಆಗೈತೆ ನಮ್ಮದು. ನಮ್ಮ ಮುತ್ತನವರಿಂದ ಮತ್ತೊಂದು. ಹಾ, ಯಾವ್ದೇನ ಅಲ್ಲಿ ನಮ್ಮ ಅಣ್ಣ ಏನ ಅಂತ ನೋಡಲ್ಲಿ. ಹೇ ಶೋಭಾನ ಪದ ಅಂತ ಹಾಡ. ಅದನ್ನ ಹಾಡತಾನೀಗ ಅವನು. ಅಪೇಕ್ಷೆ ಮೇರೆಗೆ ನಾ ಅಲ್ಲಿ ನೀ ಇಲ್ಲಿ. ನಮ್ಮ ಮುದಿಕ್ ಮನೆಗೆ ಹೋತನ್ರಿ ಅದ. ಓ my God, I can't believe this.
ನೀ ಮಾತಾಡ್ಸಿಲ್ಲ ಅಂತ ಅದಕ್ಕ ಹೋದ್ಲಕ್.
ಏ ಅದಕ್ಕೆ ಹೋಗಿಲ್ ಬಿಡಾಕಿ.
ಹಾ,
ಬುಕ್ಕ ಪೆನ್ ತಂದು ನಂಬರ್ ಬರ್ಕೊಂಬರಕ್ ಹೋಗ್ಯಾಳ ಮನೆಗೆ.
ಆಹಾ.
ನಾ ಆ ಕಡೆ, ನಾ ಅಲ್ಲಿ ನೀ ಇಲ್ಲಿ. ನೀ ಏನ್ ಮಾಡ್ತೇ ಗೊತ್ತಿಲ್ಲ, ಇಲ್ಲಿ ಅಳಬೇಕೀಗ.
ಓಕೆ.
ಅಳ್ಬೇಕ್ ನೋಡು.
ಹೌದಿಲ್ಲಣ್ಣ? ಆ ಲವ್ ಇಲ್ಲಿ ಉಕ್ಕಿ ಬರ್ಬೇಕು, ಬಿಟ್ಟು ಹೋದಕ್ ಹೊಳ್ಳಿ ಬಂದು ನಿನ್ನ ಮುಂದೆ ನಿಂದಿರ್ಬೇಕು. ಅಳ್ಬಕ್ ಅಳ ನೀ ಯಾವ ನೀವು ಅಳಸಾಕ ನಿಂತೀರಿ, ಮತ್ ನೀ ಅಳ್ಬೇಕು ನೀ ಅನ್ನೋದು ಏನೈತಿ? ನೀವು ಮಾಡಿದ್ದ ರಗಡೈತೆ. ಚಿಗವ ಕುಂದ್ರ ಹೋಗು.
ಅಯ್ಯೋ.
ಒಂದ್ಸರಿ ಜೋರ ಚಪ್ಪಾಳೆ ಬರ್ಲ್ರಿ, ಹೆಂಗ್ ಬರುತ್ ನೋಡೋನು. ಹಾ ಅಣ್ಣ, thank you. ಯಾರ್ಯಾರು ಚಪ್ಪಾಳೆ ಹೊಡೆದಿರಿ?
ನೀ ಹೇಳಿದ್ರು ಹೊಡಂಗಿಲ್ಲ, ನಾ ಹೇಳಿದ್ರು ಹೊಡಿತಾರ ಅವ್ರು.
ಬಾ, ಬಾಳ ತೆಗೀತ್ ಬಾ.
ಹೌದು.
ಯಾರ್ಯಾರು ಚಪ್ಪಾಳೆ ಹೊಡೆದಿರಿ, ಆ ಸಿದ್ಧನಾಥೇಶ್ವರ ನಿಮಗ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಯಾರು ಚಪ್ಪಾಳೆ ಹೊಡಿಲಾರ್ದ ಸುಮ್ಮ ಕುಂತೀರಿ, ಆ ಭಗವಂತ ನಿಮ್ಮನ್ನ ಏಯ್ ಚಪ್ಪಾಳೆ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ನಾ ಕೇಳ್ಕೊಂತೀನಿ.
ಪಿಂಟು ಮಾಳಿ ಸೆಕೆಂಡ್ ಗುಗ್ಗಾಳಿ ಅವರು 100 ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿರ್ತಾರೆ.
ಬರ್ಲಿ,
ಅವ್ರಿಗೆ ತುಂಬಾ ಧನ್ಯವಾದಗಳು.
ಕಾಣಿಕೆ ಕೊಡೋರು ಫೋನ್ ಪೇನು ಮಾಡ್ಬೋದ್ರಿ, ಅಲ್ಲ ಚಾಯ್ಸಿಂಗ್ ಹೇಳಿದೆ ನಾ. Thank you. ಮತ್ತೊಮ್ಮೆ ಮುಗಿದೊಮ್ಮೆ ತಮ್ಮೆಲ್ಲರಿಗೂ ಕೂಡ ನಮ್ಮ ಜೈ ಶಿವಾಜಿ ಮೆಲೋಡಿಸ್ ಆರ್ಕೆಸ್ಟ್ರಾ ತಂಡ, ಲೈವ್ ಆರ್ಕೆಸ್ಟ್ರಾ ತಂಡ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರಿಕೊಳ್ತಾ ಈಗ ಕೇಳಿ ಮತ್ತೊಂದು ಗೀತೆ ನಮ್ಮ ತಂಡದ ಗಾಯಕಿ ಲಕ್ಷ್ಮೀ ಬಿಜಾಪುರ ಅವರಿಂದ.
ಹಾ, ಏನಾತೇನ ಹಾಡ್ತೀನಿ ನಾನು. ಆಕೆ ಮಾಡ್ಯಾಳ, ಮತ್ತೆ ಯಾರು ಮಾಡಬೇಕು? ಹಿತ್ಲ ಕರ ಕರಿ, ಕಬ್ಬಿನ ಹೊಲ ಕರ ಕರಿ, ಎಲ್ಲರ ಕರಿ. ಅದೇ ರೀತಿ ನಮ್ಮ ಯೂಟ್ಯೂಬ್ ಚಾನಲ್ಸ್ಗಳು ಅನ್ನಾರು ಭಾಳ ಜನ ಬಂದಿರೇನ. ಮುಂಜಾನೆ ಎದ್ದು ಫುಲ್ ಹೈಲೈಟ್ ನೋಡ್ಬೇಕು, ತಿಂಡಿಲೆ ಮಾತಾಡ್ಯಾನ, ತಿಂಡಿಲೆ ಪಡ್ದಾಡಿ. Thank you. ನಿಮ್ಮ ಇವತ್ತ ಆ್ಯಕ್ಚುಲಿ ನಮ್ಮ ಸಾಧನೆ ಸ್ಫೂರ್ತಿಗೆ ನೀವು ಒಂದು ದಾರಿದೀಪ, ನೀವು ಅದಿರಿ, ಅದ್ರೊಳಗೆ ನಿಮ್ಮದು ಪಾಲದ. ನಿಮಗೂ ಹೆಚ್ಚಿನ ಸಂಖ್ಯೆಯೊಳಗೆ ವ್ಯೂಸ್ ಆಗಲಿ, ಸಬ್ಸ್ಕ್ರೈಬ್ ಆಗಲಿ, ಆ ಭಗವಂತ ನಿಮಗೂ ಆಯುಷ್ಯ ಆರೋಗ್ಯ ಕೊಟ್ಟ ಕಾಪಾಡಲಿ ಅಂತ ಹೇಳ್ತಾ thank you. ದಯವಿಟ್ಟು ಯಾರು ತಾಯಂದ್ರಿ ಮನೆಗೆ ಹೋಗ್ಬೇಡ್ರಿವ. ಕಡೆ ತನಕ ಯಾರು ಇರ್ತೀರಿ ಕಮಿಟಿಯರು ಎಲ್ಲರಿಗೂ ಒಂದೊಂದು ತೊಲಿ ಬಂಗಾರ ಕೊಡ್ತೀನಿ ಅಂದಾರ. ಹಾ, ಅದಕ್ಕೆ ದಯವಿಟ್ಟು ಯಾರೂ ಬಂಗಾರನ ಮಿಸ್ ಮಾಡ್ಕೋಬೇಡ್ರಿ, ಎಲ್ಲರೂ ಒಂದೊಂದು ತೊಲಿ. ಅದ್ರಾಗ ವಿಶೇಷವಾಗಿ 60 ವರ್ಷ ಮ್ಯಾಲೆ ಆದ್ರ ಮುದುಕ್ಯಾರಿಗೆ ನಾ ಎರಡೆರಡು ತೊಲಿ ಕೊಡ್ತೀನಿ. Thank you. ಅಲ್ಲ, ನೀವು ಏನೋ ಮಾಡ್ತೀರಿ ಇವತ್ತು ನಮ್ಮನ್ನು ಅಣ್ಣ, ಆ ಪ್ಯಾಡ್ ಮಾಸ್ತರ್ಕ ಏನ ಬಡಿಗೆ ಕುಸೋರಿ ಅವನ್ನ ಸ್ಟಿಕ್.